ಕ್ಷಣ ಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಏನಾದರೂ ಆಗಿ BH ಆಗಬೇಡಿ. ನೀವು ಬಾರ್ಗೇನ್ ಹಂಟರ್ಸ್ ಬಗ್ಗೆ ಕೇಳಿದ್ದೀರಾ? ಅಂತ ಬಾರ್ಗೇನ್ ಹಂಟರ್ ಬಗೆಗಿನ ಒಂದು ವಿನೋದ ಘಟನೆ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಗೆಳೆಯರ ಬಳಗದಲ್ಲಿ ಅವರನ್ನು BH ಎಂದೇ ಕರೆಯುತ್ತಿದ್ದರು. ಏಕೆಂದರೆ ಅವರು ಬಾರ್ಗೇನ್ ಹಂಟರ್. BH ಅವರು ಪ್ರತಿದಿನ ದಿನಪತ್ರಿಕೆಯನ್ನು ಕೈಗೆತ್ತಿಕೊಂಡ ತಕ್ಷಣ ಜಾಹೀರಾತುಗಳನ್ನೇ ನೋಡುತ್ತಿದ್ದರು. ಡಿಸ್ಕೌಂಟ್ ಸೇಲುಗಳು, ಅರ್ಧ ಬೆಲೆಗೆ ಮಾರಾಟ, ಒಂದು ತೆಗೆದುಕೊಂಡರೆ ಮತ್ತೊಂದು ಉಚಿತ ಮತ್ತು ಇಂತಹ ಪ್ರಕಟಣೆಗಳನ್ನೇ ನೋಡುತ್ತಿದ್ದರು. ತಕ್ಷಣ ಅಂಥ ಅಂಗಡಿಗಳಿಗೆ ಧಾವಿಸುತ್ತಿದ್ದರು. ಒಮ್ಮೆ ಗೆಳೆಯನೊಬ್ಬ ಈ ಊರಿನ ಡೇರಿಯವರು ಕೆಲವು ಸೀಮೆ ಹಸುಗಳನ್ನು ಮಾರಾಟ ಮಾಡಲು ಯೋಚಿಸುತ್ತಿದ್ದಾರಂತೆ. ಮಾರುಕಟ್ಟೆಯಲ್ಲಿ ಪ್ರತಿಯೊಂದು ಸೀಮೆ ಹಸುವಿನ ಬೆಲೆ 1 ಲಕ್ಷ ರೂಪಾಯಿಗಳಿದ್ದರೂ ಅವನ್ನು ಇಳುವರಿ ಮಾರಾಟದಲ್ಲಿ ಕೇವಲ 5,000 ರೂಪಾಯಿಗಳ ಬೆಲೆಗೆ ಮಾರಾಟ ಮಾಡುತ್ತಿದ್ದಾರಂತೆ. ಅಂದರೆ 95% ಡಿಸ್ಕೌಂಟ್. ನೀನೇಕೆ ಒಂದು ಹಸುವನ್ನು ಕೊಂಡುಕೊಳ್ಳಬಾರದು ಎಂದು ಕೇಳಿದರು. BH ಅವರು, ನಿನಗೆ ತಲೆ ಕೆಟ್ಟಿದೆಯೇನಯ್ಯ? ಹಸುವನ್ನು ತೆಗೆದುಕೊಂಡು ನಾನೇನು ಮಾಡಲಿ? ಹಸುಗಳ ಬೆಲೆಯೇನೋ ಆಕರ್ಷಕವಾಗಿದೆ. ನಮ್ಮದು 2 ಕೋಣೆಗಳಿರುವ ಚಿಕ್ಕ ಮನೆ. ಹಸುವನ್ನು ಎಲ್ಲಿ ಕಟ್ಟಬೇಕು ಎಂದರು. ಗೆಳೆಯರು ನೂರಾರು ರೂಪಾಯಿ ಬೆಲೆಯ ವಸ್ತು 5 ರೂಪಾಯಿಗೆ ಸಿಗುವ ಸುವರ್ಣ ಅವಕಾಶವನ್ನು ಬಿಡಬೇಡ ಎಂದು ಒತ್ತಾಯಿಸಿ ಹೊರಟು ಹೋದರು. ಆದರೆ ಅಂದು ದಿನವಿಡೀ BH ಅವರು 5,000 ರೂಪಾಯಿಗೆ 100,000 ರೂಪಾಯಿ ಬೆಲೆಯ ಸೀಮೆ ಹಸುಗಳು ಸಿಗುತ್ತಿರುವುದರ ಬಗ್ಗೆಯೇ ಚಿಂತಿಸುತ್ತಿದ್ದರು. ಅಂದು ಸಂಜೆ ಗೆಳೆಯರು ಮತ್ತೆ ಬಂದು, ನಾನಿಂದು ಮಧ್ಯಾಹ್ನ ಡೇರೆಗೆ ಹೋಗಿದ್ದೆ. ಅವರ ಬಳಿ ಇದ್ದ ಹೆಚ್ಚುವರಿ ಹಸುಗಳೆಲ್ಲ ಬಹುತೇಕ 5,000 ರೂಪಾಯಿಗಳಿಗೆ ಒಂದರಂತೆ ಮಾರಾಟವಾಗಿ ಕೊನೆಗೆ ಈಗ 3 ಹಸುಗಳು ಮಾತ್ರ ಉಳಿದಿವೆಯಂತೆ. ಯಾರಾದರೂ ಮೂರನ್ನು ಒಟ್ಟಿಗೆ ಕೊಂಡುಕೊಳ್ಳುವುದಾದರೆ 5,000 ರೂಪಾಯಿಗಳಿಗೆ ಮೂರನ್ನು ಕೊಟ್ಟು ಬಿಡುವುದಾಗಿ ಅವರು ಹೇಳುತ್ತಿದ್ದಾರೆ. ಇಂತಹ ಅವಕಾಶಗಳನ್ನು ಕಳೆದುಕೊಳ್ಳುವುದು ಬೇಡ ಎಂದು ಕೇಳಿದರಂತೆ. BH ಅವರು ಅಂದೇ 3 ಹಸುಗಳನ್ನು 5,000 ರೂಪಾಯಿಗಳಿಗೆ ಕೊಂಡುಕೊಂಡರಂತೆ.
3 ಹಸುಗಳನ್ನು ಮನೆಯಲ್ಲಿ ಕಟ್ಟುವುದರಿಂದ ಅವರಿಗೆ ಮನೆಯಲ್ಲಿ ಸ್ಥಳವಿಲ್ಲವಂತೆ. ಆದರೆ ಏನು, 3 ಲಕ್ಷ ರೂಪಾಯಿಯ ಹಸುಗಳನ್ನು 5,000 ರೂಪಾಯಿಗೆ ಕೊಂಡುಕೊಂಡ ಸಮಾಧಾನ ಅವರಿಗಿದೆಯಂತೆ. ಹಸುಗಳಿಗೆ ಹುಲ್ಲು ಹಿಂಡಿ ಹಾಕಿ ಸೇವೆ ಸಲ್ಲಿಸುತ್ತಿದ್ದಾರಂತೆ. ಎಲ್ಲವನ್ನು ತಿಂದು ತೇಗುತ್ತಿರುವ ಹಸುಗಳು 1 ಲೀಟರ್ ಹಾಲನ್ನು ಕೊಡುತ್ತಿಲ್ಲವಂತೆ. ಅವು ಹಾಲು ಕೊಡುವ ಹಸುಗಳಾಗಿದ್ದರೆ ಡೇರೆಯವರು ಅದನ್ನೇಕೆ ಮಾರುತ್ತಿದ್ದರು ಅಲ್ಲವೇ? ಈ ಘಟನೆ ಉತ್ಪ್ರೇಕ್ಷೆ ಇರಬಹುದು. ಆದರೆ ಅಂತಹ BHಗಳನ್ನು ನಾವು ನಮ್ಮ ಸುತ್ತಮುತ್ತ ಕಾಣುತ್ತೇವೆ ಅಲ್ಲವೇ? ಅಥವಾ ನಾವೇ ಅಂತಹ BH ಆಗಿದ್ದೇವೆಯೇ? ಪರಿಚಯದವರೊಬ್ಬರ ಮನೆಯಲ್ಲಿ ಅಲ್ಮೇರಾ ತುಂಬ ಎನ್ಸೈಕ್ಲೋಪೀಡಿಯಾ ಪುಸ್ತಕಗಳಿವೆ. ಅವನ್ನು ಅವರು ಒಮ್ಮೆಯಾದರೂ ತೆಗೆದು ನೋಡಿಲ್ಲ. ಏಕೆ ತೆಗೆದುಕೊಂಡರು ಎಂದರೆ ಡಿಸ್ಕೌಂಟಿನಲ್ಲಿ ಸಿಕ್ಕಿತು, ತೆಗೆದುಕೊಂಡೆವು ಎನ್ನುತ್ತಿದ್ದರು. ನಮ್ಮ ಬಳಿಯೂ ಅಂತಹ ಬಳಸದೇ ಇರುವ ವಸ್ತುಗಳು ಇವೆಯೇ? ಚೌಕಾಶಿ ಮಾಡುವುದರಲ್ಲಿ ತಪ್ಪಿಲ್ಲ. ಸರಿಯಾದ ವಸ್ತುವು ಸರಿಯಾದ ಬೆಲೆಗಿಂತ ಕೊಂಚ ಕಡಿಮೆ ದರದಲ್ಲಿ ಸಿಗುವುದಾದರೆ ಕೊಳ್ಳುವುದರಲ್ಲಿ ತಪ್ಪಿಲ್ಲ. ಆದರೆ ಚೌಕಾಶಿ ಬೆಲೆಗೆ ಸಿಗುತ್ತದೆ ಎಂದು ಅವಶ್ಯಕತೆಯೇ ಇಲ್ಲದ ವಸ್ತುವನ್ನು ಕೊಂಡುಕೊಳ್ಳಬೇಕೇ? ನಮಗೆ ಅನವಶ್ಯಕವಾದುದನ್ನು ಕೊಳ್ಳಲು ನಮ್ಮಲ್ಲಿರುವ ಹಣವನ್ನು ಖರ್ಚು ಮಾಡಿದರೆ ನಮಗೆ ಅವಶ್ಯಕವಾದುದನ್ನು ಕೊಳ್ಳಲು ನಮ್ಮಲ್ಲಿ ಹಣ ಇರುವುದಿಲ್ಲ. ಮತ್ತು ಹಾಗೆ ಕೊಂಡ ಅನವಶ್ಯಕ ವಸ್ತುಗಳನ್ನು ಇಡಲು ನಮ್ಮಲ್ಲಿ ಸ್ಥಳ ಇರುವುದಿಲ್ಲ ಅಲ್ಲವೇ ಸ್ನೇಹಿತರೆ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.